ಹಾಯ್, ಹಲೋ, ನಮಸ್ಕಾರ. Chai News with Kavya YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ kavya. ಅಸ್ಸಾಂನಿಂದ ಒಂದು ಅತ್ಯಂತ ನೋವಿನ ಸುದ್ದಿ ಹೊರಬಿದ್ದಿದೆ. ಮೂಕ ಪ್ರಾಣಿಗಳ ಮೇಲೆ ರೈಲು ಹರಿದು 8 ಆನೆಗಳು ಸಾವನ್ನಪ್ಪಿರುವ ಭೀಕರ ಘಟನೆ ನಡೆದಿದೆ. ಇದು ಕೇವಲ ಒಂದು ಅಪಘಾತವಲ್ಲ, ಪ್ರಕೃತಿ ಮತ್ತು ತಂತ್ರಜ್ಞಾನದ ನಡುವೆ ನಡೆದಿರುವ ಸಂಘರ್ಷದ ಕರಾಳ ಮುಖ ಎನ್ನಬಹುದು. ಏನಿದು ಘಟನೆ, ಎಲ್ಲಿ ನಡೆದಿದೆ, ಆನೆಗಳ ಸಾವಿಗೆ ಕಾರಣವಾದರೂ ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ ಗೈಸ್. ಈ ಘಟನೆ ನಡೆದಿದ್ದು ಅಸ್ಸಾಂನ ಹೂಜೆಯಲ್ಲಿ. ಕಳೆದ ಶನಿವಾರ ಅಂದರೆ ಡಿಸೆಂಬರ್ 20ರ ತಡರಾತ್ರಿ ಸುಮಾರು 2:17ಕ್ಕೆ ಈ ದುರಂತ ಸಂಭವಿಸಿದೆ. ಮಿಜೋರಾಂನ ಸಾಯಿರಾಂಗ್ನಿಂದ ನವದೆಹಲಿಗೆ ಹೊರಟಿದ್ದ ರಾಜಧಾನಿ ಎಕ್ಸ್ಪ್ರೆಸ್ ಹಳಿ ದಾಟುತ್ತಿದ್ದ ಆನೆಗಳ ಹಿಂಡಿಗೆ ಡಿಕ್ಕಿ ಹೊಡೆದಿದೆ. ಇದರ ಪರಿಣಾಮವಾಗಿ ಈ ಡಿಕ್ಕಿಯು ರಭಸಕ್ಕೆ ರೈಲಿನ ಇಂಜಿನ್ ಸೇರಿದಂತೆ 5 ಬೋಗಿಗಳು ಹಳಿತಪ್ಪಿದೆ. ರೈಲಿನಲ್ಲಿ ನೂರಾರು ಪ್ರಯಾಣಿಕರಿದ್ದರು. ಆದರೆ ಅದೃಷ್ಟವಶ ಯಾರಿಗೂ ಪ್ರಾಣಾಪಾಯವಾಗಿಲ್ಲ. ಆದರೆ ಆನೆಗಳ ಸ್ಥಿತಿ ಮನಕಲಕುವಂತಿದೆ. ಪ್ರಾಥಮಿಕ ವರದಿಯ ಪ್ರಕಾರ ಸ್ಥಳದಲ್ಲೇ 7 ಆನೆಗಳು ಸಾವನ್ನಪ್ಪಿವೆ. ಇವುಗಳಲ್ಲಿ 3 ವಯಸ್ಕ ಆನೆಗಳು ಮತ್ತು 4 ಮರಿ ಆನೆಗಳಿದ್ದವು. ನಂತರ ಚಿಕಿತ್ಸೆ ಫಲಕಾರಿಯಾಗದೆ ಒಂದು ಮರಿ ಆನೆ ಮೃತಪಟ್ಟಿದೆ. ಒಟ್ಟು ಸಾವಿನ ಸಂಖ್ಯೆ 8ಕ್ಕೆ ಏರಿಕೆಯಾಗಿದೆ. ಈ ಅಪಘಾತಕ್ಕೆ ಮುಖ್ಯ ಕಾರಣ ದಟ್ಟ ಮಂಜು ಎಂದು ಹೇಳ್ತಿದ್ದಾರೆ. ಬಟ್ ಮಂಜಿನಿಂದಾಗಿ ಲೋಕೋ ಪೈಲಟ್ಗೆ ಹಳಿಯ ಮೇಲಿದ್ದ ಆನೆಗಳು ಕಾಣಿಸಲಿಲ್ಲ. ತಕ್ಷಣ ಬ್ರೇಕ್ ಹಾಕಿದರೂ ವೇಗವಾಗಿದ್ದ ರೈಲನ್ನು ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಆದರೆ ಭಾರತೀಯ ರೈಲ್ವೆಯು ಆನೆಗಳ ಸುರಕ್ಷತೆಗಾಗಿ ಗುಜರಾತ್ ಸಿಸ್ಟಮ್ ಅಥವಾ AI ಆಧಾರಿತ ಇಂಟ್ರೂಷನ್ ಡಿಟೆಕ್ಷನ್ ಸಿಸ್ಟಮ್ ಅನ್ನು ಜಾರಿಗೆ ತರುತ್ತಿದೆ. ಆದರೆ ಈ ದುರಂತ ನಡೆದ ಸ್ಥಳದಲ್ಲಿ ಈ ವ್ಯವಸ್ಥೆ ಇರಲಿಲ್ಲ ಎಂಬುದು ದುರದೃಷ್ಟಕರ. ಕಳೆದ 5 ವರ್ಷಗಳಲ್ಲಿ ಸುಮಾರು 90ಕ್ಕೂ ಹೆಚ್ಚು ಆನೆಗಳು ರೈಲಿಗೆ ಸಿಲುಕಿ ಸಾವನ್ನಪ್ಪಿವೆ. ಈ ಅಭಿವೃದ್ಧಿಯ ಹೆಸರಿನಲ್ಲಿ ನಾವು ಪ್ರಾಣಿಗಳ ನೈಸರ್ಗಿಕ ಹಾದಿಯನ್ನು ಕಿತ್ತುಕೊಳ್ತಾ ಇದ್ದೇವೆ ಎಂಬ ಪ್ರಶ್ನೆ ನಮಗೆ ಕಾಡ್ತಾ ಇದೆ ಗೈಸ್. ವನ್ಯಜೀವಿಗಳ ರಕ್ಷಣೆಗೆ ಸರ್ಕಾರಗಳು ಇನ್ನಷ್ಟು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.